ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನ ಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಆನೇಕಲ್ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ಮ್ಯಾನ್ ಆಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇದೇ ರೀತಿ ಒಂದು ಈ Besthamanahalli ಭಾಗದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಾ ಬಂದಿದ್ದಾರೆ. Besthamanahalli ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಮಾಜಿ S D M C ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ವಿ. ರಾಮಕೃಷ್ಣ ಸರ್ ಅವರು ಹಾಗೂ ಇದೇ ಒಂದು ಪಂಚಾಯಿತಿಯಲ್ಲಿ ಸುಮಾರು ಒಂದು ಎರಡು ಅವಕಾಶಗಳನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಪಡ್ಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಮತ್ತೆ ಈ ಒಂದು ಪಂಚಾಯಿತಿ ಕರ್ಪೂರ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗೂ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮತಿ ನಂಜಮ್ಮ ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿ. ಈ ಇಬ್ಬರಿಗೂ ನಮ್ಮ ಒಂದು national politics at social media ಪರವಾಗಿ ಸರ್ ಹಾಗೂ ಮೇಡಮ್ ಹಾರ್ದಿಕವಾದ ಸ್ವಾಗತ.
ನಿಮಗೂ ಸುಸ್ವಾಗತ.
ಸ್ವಾಗತ.
ಸರ್, ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅಂತ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ವ್ಯಕ್ತಪಡಿಸಿ.
ವೀಕ್ಷಕ ಬಂಧುಗಳಿಗೆ ಮತ್ತು ಸಮಸ್ತ ನಾಗರಿಕ ಬಂಧುಗಳಿಗೆ ಮೊದಲನೇದಾಗಿ ನನ್ನ ನಮನಗಳು. ರಾಜಕೀಯವಾಗಿ ನಾನು ರಾಜಕೀಯ ಮಾಡಲೇಬೇಕಂತಾಗಲಿ, ರಾಜಕೀಯ ಹುಟ್ಟು ರಾಜಕೀಯ ನನ್ನಲ್ಲಿ ಇರಲಿಲ್ಲ. ಎಲ್ಲ ಒಂದು ನಾಯಕತ್ವದ ಗುಣಗಳು ಮೊದಲಿಂದಲೂ ಇತ್ತು, ರಾಜಕೀಯದ ಪರವಾಗಿ ಅಂತಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಇತ್ತು. ಅದನ್ನು ಜನ ಗುರುತಿಸಿ ನೀವು ಈ ಥರ ಆಗಬೇಕು ಅಂತೇಳಿ ಅವರ ಅಭಿಲಾಷೆ ಇತ್ತು. ಅವರ ಪ್ರೋತ್ಸಾಹ, ಒಂದು ಒಂದು ಉತ್ಸಾಹ, ಅವ್ರು ಕೊಟ್ಟಂಥ ಒಂದು ಭರವಸೆ ಆ ದಾರಿಯಲ್ಲಿ ಬಂದಿದ್ದರಿಂದ ನಾವು ಇದಕ್ಕೆ ಬರಬೇಕಾಯ್ತು ಹೊರತು ನಾವು ಯಾವುದೇ ಒಂದು ಮೂಲ ಉದ್ದೇಶ ಇಟ್ಕೊಂಡು ರಾಜಕಾರಣಿ ಆಗೇಬೇಕಂತ ಬಂದವರಲ್ಲ. ಆಕಸ್ಮಿಕವಾಗಿ ಜನ ಕೊಟ್ಟ ಒಂದು ಬಳುವಳಿ ಅಂತ ಹೇಳ್ತಾರೆ.
ಮೇಡಮ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅಂತ ಸ್ವಲ್ಪ ಮಾಹಿತಿ.
ನಂಜ ನಮಸ್ಕಾರ, ನನ್ನ ಹೆಸರು ನಂಜಮ್ಮ ಅಂತ, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಕರ್ಪೂರ್ ಗ್ರಾಮ ಪಂಚಾಯಿತಿ.
ಮೇಡಮ್, ನೀವು ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಎಷ್ಟು ವರ್ಷ ಆಯಿತು ಮೇಡಮ್ ಬಂದು?
ಹದಿನೈದು ವರ್ಷದಿಂದ ಆಡಳಿತದಲ್ಲಿ ಇದ್ದೀವಿ,
ಹ್ಮ್ ಹ್ಮ್ ನಿಮ್ಮ ಮನೆಯವರು ರಾಮಕೃಷ್ಣ ಸರ್ ಜೊತೆ ಸೇರಿ ಕೆಲಸ ಕಾರ್ಯಗಳನ್ನು ಮಾಡಿ.
ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ.
ಖಂಡಿತ ಸರ್, ಇದೇ ಒಂದು ಪಂಚಾಯತಿಯಲ್ಲಿ ಮೇಡಮ್ ಅವರು ಎರಡು ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದಾರೆ, ಒಂದು ಬಾರಿ ಉಪಾಧ್ಯಕ್ಷರಾಗಿದ್ದಾರೆ ಸರ್. ಇಲ್ಲಿ ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ. ಆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ನಿಮ್ಮ ಮೇಡಮ್ ಜೊತೆ ಸೇರಿ ನೀವು ಯಾವ ರೀತಿ ಜನರಿಗೆ ಸಹಕಾರ ಸಪೋರ್ಟ್ ಅನ್ನು ಮಾಡಿದ್ದೀರಾ ಸರ್? ಮೂಲಭೂತ ಸೌಕರ್ಯ ವ್ಯವಸ್ಥೆ ಸರಿ ಇದೆಯಾ ಸರ್ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ?
ನಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ನಮ್ಮ ಹಳ್ಳಿ ಮಟ್ಟಿಗೆ ಹೇಳಬೇಕಾದ್ರೆ ಆ ಗ್ರಾಮ ಪಂಚಾಯತಿ ಸದಸ್ಯರು ಆ ಊರಿನ ಒಂದು ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಾರೆ. ವಿಶೇಷವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಅವರು ಸಹ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಏನು ಕರೆಂಟು, ವಿದ್ಯುತ್ ಶಕ್ತಿ ದೀಪಗಳು, ಚರಂಡಿ ವ್ಯವಸ್ಥೆ, ಮತ್ತು ಬೇರೆ ಸಣ್ಣ ಪುಟ್ಟ ಈಗ ಯಾವುದೋ ಮನೆ ಕಟ್ತಾರೆ, ಅದಕ್ಕೆ ಏನಾದರೂ ಒಂದು ಇದು ಸರ್ಕಾರದಿಂದ ಅನುದಾನಗಳು ಇನ್ನೊಂದು ಇನ್ನೊಂದೆಲ್ಲ ಇರ್ತದೆ,
ಗೌರವ.
ಹ್ಮ್
ಅದಕ್ಕೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರುಗಳು ಯಾರೇ ಹಿಂದೆ ಇರೋರು ಆಗ್ಬೋದು, ಇಲ್ಲಿ ಈಗ ಬಂದಿರೋರು ಆಗ್ಬೋದು, ಅವರೊಂದು ಸಹಕಾರ ಮತ್ತು ಜನಗಳೊಂದು ಪ್ರೋತ್ಸಾಹದಿಂದ ನಾವು ಮತ್ತು ನಿಮ್ಮಂಥ ಒಂದು ಸ್ನೇಹಿತರುಗಳಿಂದ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ನಂಬಿಕೆ, ವಿಶ್ವಾಸ ಇದೆ.
ಸರ್, ಮೂವತ್ತೈದು ವರ್ಷದ ನಿಮ್ಮ ಒಂದು ವೈಯಕ್ತಿಕ ಸಮಾಜ ಸೇವೆ ಇದೆ. ಈ ಒಂದು ಭಾಗದಲ್ಲಿ ಮೂವತ್ತೈದು ವರ್ಷದಲ್ಲಿ ಯಾವ ರೀತಿ ಸಮಾಜ ಸೇವೆಗಳನ್ನು ಮಾಡ್ಕೊಂಡ್ ಬಂದಿದ್ದೀರಾ ಸರ್ ಇದುವರೆಗೆ?
ಇದುವರೆಗೂ ಅಂದರೆ ನಾವು ಈಗ ಬರೀ ರಾಜಕೀಯ ವಿಚಾರ ಅಂತಲ್ಲ, ಈ ಗ್ರಾಮದಲ್ಲಿ ನಿಮಗೆ ಹಿಂದೆ ಗೊತ್ತಿರಬೇಕು, ನಾವು ಸುಮಾರು ಒಂದು ಹದಿನೆಂಟು ವರ್ಷದ ಹುಡುಗ ನಾನು.
ಹ್ಮ್
ಆಗ ಇಡೀ ಗ್ರಾಮದಲ್ಲಿ ಒಂದೇ ಕಡೆ ಇದೆ ಗಣೇಶನ ಇಟ್ಟು ಪೂಜೆ ಮಾಡ್ತಾಯಿದ್ರು ಆಗೆಲ್ಲ. ಈಗೆಲ್ಲ ಗೋ ಇಲ್ಲೆಲ್ಲ ಒಂದೊಂದು ಬೇಕಾದ ಕಡೆ ಮಾಡ್ಕೊತಾರೆ. ಬಟ್ ಆಗಿದ್ದಾಗ ಇಡೀ ಊರಿನ ಉಸ್ತುವಾರಿಯನ್ನು ಆಗಿನ ಸ್ನೇಹಿತರುಗಳು, ನಾನು ಬರೀ ಕೇವಲ ಹದಿನೆಂಟು ವರ್ಷ ಹುಡುಗನ ನಾನು, ನನಗೆ ವಹಿಸಿ ನೀನೇ ಒಂದು ಇದರಲ್ಲಿ ಮಾಡಬೇಕಂತೇಳಿ ಆ ಒಂದು ಕಾರ್ಯಕ್ರಮಗಳು ಮಾಡಿದ್ರು.
ಹ್ಮ್ ಹ್ಮ್
ಮತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ಅಂತ ಹಾಕ್ತಾಯಿದ್ವಿ ಊರಲ್ಲಿ, ಒಂದು ಸಂಘಟನೆ ಅಂತ ಮಾಡಿಕೊಂಡು ಅದು ಮಾಡ್ತಾಯಿದ್ದೀವಿ.
ಹ್ಮ್
ಇವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಒಂದು ಭರವಸೆ ಮೇಲೆ. ಮತ್ತು ಶಾಲೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು S D M C president ಅಂತೇಳಿ ಆಗ ಅದೊಂದು ದೊಡ್ಡ ಒಂದು ಪದವಿ ಅಂತ ಮಾಡ್ತಾಯಿದ್ರು.
ಹ್ಮ್
ಅದರ ಪದವಿಯನ್ನು ಮಾಡಿಲ್ಲ, ಇಲ್ಲಿ ಒಳ್ಳೆ ಒಬ್ಬ ಕಾರ್ಯ ಕ್ಷಮತೆ ಇರೋಂಥ ವ್ಯಕ್ತಿ ಅಂತೇಳಿ ನನ್ನನ್ನು ಅದಕ್ಕೆ ಆಯ್ಕೆ ಮಾಡಿದ್ರು. ಸುಮಾರು ಮೂರು ವರ್ಷಗಳ ಕಾಲ ಅತ್ಯಮೂಲ್ಯವಾದ ಒಂದು ಕೊಡುಗೆಯನ್ನು ಅಲ್ಲಿ ಕೊಟ್ಟಿದ್ದೀವಿ ಸ್ಕೂಲ್ಗೆ. ಆ ಶಾಲಾ ಮಕ್ಕಳಿಗೆ ಏನಾದರೂ ವ್ಯವಸ್ಥೆ ಇರ್ಬೋದು ನಮ್ಮ ವೈಯಕ್ತಿಕವಾಗಿ, ಮತ್ತು ಸರ್ಕಾರದಿಂದ ಬಂದ ಅನುದಾನಗಳನ್ನ ನೀಟಾಗಿ ಬಿಡುಗಡೆ ಮಾಡಿದ್ದೀವಿ.
ಹ್ಮ್
ಅಷ್ಟೇ ಅಲ್ಲದಿರ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಂತ ನಾವು ವೈಯಕ್ತಿಕವಾಗಿ ನಮ್ಮ ಖರ್ಚಿಂದ ಮಾಡಿ ಅದ್ಭುತವಾದ ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಆ ಕಾರ್ಯಕ್ರಮ ಮಾಡಿದ್ದೀವಿ.
ಹ್ಮ್ ಹ್ಮ್
ಬಹುಶಃ ಈ ಕಾರ್ಯಕ್ರಮ ನೋಡಿದ ಎಲ್ಲ ಟೀಚರ್ಸು ಖುಷಿ ಪಡ್ತಾರೆ, ಈಗಲೂ ನನ್ನ ಕೇಳ್ತಾ ಇರ್ತಾರೆ, ನಿಮ್ಮ ಒಂದು ಆ ಒಂದು ಸಾಧನೆ, ಆ ಒಂದು ನಮ್ಗೆ ಕೊಟ್ಟ ಪ್ರೋತ್ಸಾಹ ಯಾವಾಗ ಇರ್ತದೆ ಸರ್, ನಿಮ್ಮಂಥ ಬ ಅಧ್ಯಕ್ಷರು ನಾವು ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಖುಷಿ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಶಿಕ್ಷಣಕ್ಕಾಗಿ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದೀರಾ.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅದರಲ್ಲಿ ಎರಡು ಮಾತು.
ಸರ್, ಸ್ವಚ್ಛತೆಗಾಗಿ ಏನೆಲ್ಲ ಆದ್ಯತೆಯನ್ನು ಕೊಟ್ಟಿದ್ದೀರಾ ಸರ್ ಇದುವರೆಗೂ?
ಇದುವರೆಗೂ ಅಂದರೆ ಈ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿಯಾಗಿರಲಿಲ್ಲ.
ಹ್ಮ್
ಸುಮಾರು ನಮ್ಮ ಮನೆಯಿಂದ ಮೇಲ್ಗಡೆ ಮನೆಗಳು ಅಂದರೆ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಮನೆ ಇದ್ವು. ಅದಕ್ಕೆ ಚರಂಡಿ ವ್ಯವಸ್ಥೆ ಅನ್ನೋದೇ ಇರಲಿಲ್ಲ.
ಹ್ಮ್
ಮನೆ ಹತ್ರನೇ ಎಲ್ಲ ಒಂಥರ ಇದು ಮಾಡಿಕೊಂಡು ಫಜೀತಿಯಲ್ಲಿದ್ದರು.
ಹ್ಮ್
ಅವರೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡ್ರು, ಈ ಥರ ಏನೋ ಮಾಡಬೇಕು ಅಂತೇಳಿ. ಅವ್ರನ್ನ ಭರವಸೆ ಮೇಲೇ ನಮ್ಮನ್ನು ಮಾಡಿದ್ರು. ನಾವು ಫಸ್ಟ್ ಟೈಮ್ ಆದವಾಗ ಈ ಗ್ರಾಮದಲ್ಲಿ ಸುಮಾರು ಅನುದಾನಗಳು ಚೆನ್ನಾಗಿ ಬಿಡುಗಡೆ ಆಯಿತು. ಆಗ ನಾವು ಒಳ್ಳೆ ಕೆಲಸಗಳು ಮಾಡಿದ್ದೀವಿ, ಜನನೂ ಒಪ್ಕೊಂಡಿದ್ದಾರೆ. ಆ ಒಪ್ಪಿಗೆ ಮೇಲೇ ಎರಡನೇ ಬಾರಿ ಜನಗಳು ಒತ್ತಾಯದ ಮೇರೆಗೆ ನಾವು ಇದಾಗಿದ್ವಿ.
ಹ್ಮ್
ಮುಖ್ಯವಾಗಿ ಹೇಳ್ಬೇಕಾದ್ರೆ ನಾವು ಇಷ್ಟೆಲ್ಲ ಮಾತಾಡೋದಕ್ಕೆ ಇನ್ನೊಂದಕ್ಕೆಲ್ಲ ಈ ಊರಿನ ಗ್ರಾಮಸ್ಥರು, ನನ್ನ ಮತದಾರ ಬಂಧುಗಳು, ನಮ್ಮ ಆತ್ಮೀಯರು, ಅವರಿಗೆ ನಾವು ಯಾವತ್ತಿದ್ರೂ ನಮ್ಮ ಜನ್ಮ ಜನ್ಮಕ್ಕೂ ಅರಸಲಾಗದಂಥ ಒಂದು ಹೊಣೆಯನ್ನು ನಮ್ಮ ತಲೆ ಮೇಲೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರು ಒಂದು ಗುಣಕ್ಕೆ, ನಮ್ಮ ಅವ್ರು ಕೊಟ್ಟಿರೋ ನಮಗೊಂದು ಅಧಿಕಾರದ ಒಂದು ಇದಕ್ಕೆ ಯಾವತ್ತೂ ನಾವು ಚಿರಋಣಿಗಳಾಗಿರ್ತೀವಿ ಅಂತೇಳಿ ಇದರ ಮುಖಾಂತರ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಹ್ಮ್ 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 ಸರ್, ಈಗ ಮೂಲಭೂತ ಸೌಕರ್ಯ ವಿಚಾರದಲ್ಲಿ ಕುಡಿಯೋ ನೀರಿಗೆಲ್ಲ ಆದ್ಯತೆ ಕೊಟ್ಟಿದ್ರಿ ಅಂತ ಹೇಳಿದ್ರಿ.
ಹ್ಞೂ ಹೌದು
ಈಗ ಮತ್ತೆ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅಂತ ಒಂದು ಯೋಜನೆ ಬಂದಿದೆ.
ಹೌದು ಹೌದು.
ಈ ಒಂದು ಯೋಜನೆ ನಿಮ್ಮ ಒಂದು ಗ್ರಾಮಕ್ಕೆ, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಯೂಸ್ಫುಲ್ ಆಗಿದೆಯಾ ಸರ್?
ಸದ್ಯಕ್ಕೀಗ ಅದಿನ್ನೂ ಇದಾಗಿಲ್ಲ, ಬ ಇನ್ನು ಇದರಲ್ಲಿದೆ ಕಾರ್ಯಕ್ರಮ, ಅದು ಈಗ ರೆಡಿಯಾಗಿದೆ ಅಷ್ಟೇ.
ಹ್ಮ್
ಮತ್ತು ನೀರಿನ ವ್ಯವಸ್ಥೆ ಆಗಲಿ ಇನ್ನೊಂದಾಗಲಿ ಇನ್ನು ಸಿಸ್ಟಮ್ಮು ಏನು ಅಳವಡಿಸಿಲ್ಲ. ಅಳವಡಿಸಿದ ಮೇಲೆ ಏನಾಗ್ತದೆ ಅಂತ ನೋಡಬೇಕು. ಈ ಸದ್ಯಕ್ಕೆ ಈಗ ನಡೀತಾ ಇರೋದಂತೂ ಸುಭಿಕ್ಷವಾಗಿದೆ. ಆ ಫಿಲ್ಟರ್ ನೀರು ಆಗಿರ್ಬೋದು, ಇಲ್ಲ ಇಲ್ಲಿ ಊರಿನಲ್ಲಿ ಬೋರ್ನ ವ್ಯವಸ್ಥೆ ಆಗಿರ್ಬೋದು, ಏನಾಗಿರ್ಬೋದು, ಜನಗಳಿಗೆ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೊಂಡಿದ್ದೀವಿ. ಮುಂದೆ ಅದು ಯಾವ ರೀತಿ ಆಗ್ತದೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಮೇಡಮ್, ತಮಗೆ ಕೇಳೋದಾದರೆ ತಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಾ.
ಹ್ಞೂ
ಸರ್ ನಿಮ್ಮ ಜೊತೆಗಿದ್ದು ಸಹಕಾರದೊಂದಿಗೆ ನೀವು ಈ ಈ ಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹಾಂ ಹ್ಞೂ
ಮಹಿಳೆಯರಿಗೆ, ತಾವೊಬ್ರು ಮಹಿಳೆಯರಾಗಿ ಮಹಿಳೆಯರಿಗೆ ಮತ್ತೆ ಅಂಗವಿಕಲರಿಗೆ ಏನಾದರೂ ಅನುಕೂಲ ಮಾಡಿಕೊಟ್ಟಿದ್ದೀರಾ ಮೇಡಮ್ ನಿಮ್ಮ ಪಂಚಾಯತಿ ವತಿಯಿಂದ?
ಹ್ಞೂ ಮಾಡಿಕೊಟ್ಟಿದ್ವಿ.
ಏನು ಮಾಡಿಕೊಟ್ಟಿದ್ದೀರಾ ಮೇಡಮ್?
ಹೊಲಿಗೆ ಮಿಷಿನ್ ಕೊಡ್ಸಿದ್ವಿ. ಹೆಣ್ಮಕ್ಳಿಗೂ ಹೊಲಿಗೆ ಮಿಷಿನು ಕೊಟ್ಟು ಟ್ರೈ ಟೈಲಿಂಗ್ ಕಲ್ ಕಲಿತಾವ್ರೆ.
ಹ್ಮ್ ಹ್ಮ್ ಇಲ್ಲೇ ಒಂದು ಅದಕ್ಕೆ ತರಬೇತಿ ಕೇಂದ್ರ ಎಲ್ಲ ಮಾಡಿಸಿದ್ದೀರಾ?
ವ್ಯವಸ್ಥೆ ಹ್ಞೂ ಕೊಟ್ಟಿದ್ವಿ ಕೊಟ್ಟಿದ್ವಿ.
ಮತ್ತೆ ಅಂಗವಿಕಲರಿಗೆ?
ಅವ್ರಿಗೂ ಮಿಷಿನ್ನೇ ಕೊಟ್ಟವ್ರೆ.
ಹ್ಮ್
ಪೆನ್ಷನ್ ಕೊಡ್ತಾವ್ರೆ, ಕೊಡ್ಬೇಕು.
ಖಂಡಿತ ಸರ್. ಮುಂದಿನ ದಿನಗಳಲ್ಲಿ ಉಳಿದಿರುವಂತ ನಿಮ್ಮ ಮನೆಯವರ
ಆಮೇಲೆ ಬೈಕು, ಅವ್ರು ಓಡಾಡಕ್ಕೆ ಬೈಕು ಅದು ಕೊಡ್ಸಿದ್ದೀವಿ.
ಹ್ಮ್ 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 ಖಂಡಿತ ಮೇಡಮ್. ಸರ್, ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಉಳಿದಿರುವಂಥ ಅವಧಿಯಲ್ಲಿ ಮೇಡಮಿಗೆ ಏನು ಒಂದೂವರೆ ವರ್ಷ ಅವಧಿ ಏನು ಉಳಿದಿದೆ, ಅದರಲ್ಲಿ ಮುಂದಿನ ಆಲೋಚನೆ ಏನಿದೆ ಸರ್? ಏನೆಲ್ಲ ಕೆಲಸ ಕಾರ್ಯಗಳು ಮಾಡಿಸ್ಬೇಕು ನಿಮ್ಮ ಒಂದು ಊರ್ ಡೆವಲಪ್ಮೆಂಟಿಗೆ ಅಂತ ಏನು ನನ್ನ ಮುಂದೆ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್?
ಮುಂದೆ ರಸ್ತೆ ರೆಡಿ ಮಾಡಿ
ಈಗ ಕಳೆದ ಬಾರಿ ನಾವು ಕಳೆದ ಬಾರಿ ನಾವು ಗ್ರಾಮ ಪಂಚಾಯತ್ ಸದಸ್ಯರಾದಾಗ ನಮ್ಮ ಸೇವೆ ಉನ್ನತ ಮಟ್ಟದಲ್ಲಿ ಇತ್ತು, ಉತ್ತಮವಾಗಿತ್ತು. ಯಾಕಂದರೆ ಸರ್ಕಾರದಿಂದ ಅನುದಾನಗಳು ಸಿಗ್ತಾ ಇತ್ತು. ನಾವು ಎರಡೂ ಕೈ ಜೋಡಿಸಿದ್ರೇ ಅದು ಕೆಲಸ ಅಂತ ಆಗೋದು. ಈ ಬಾರಿ ನಾವು ಸರ್ಕಾರದ ಮೇಲೆ ಯಾವುದೇ ದೂಷಣೆ ಅಂತ ಮಾಡ್ತಾ ಇಲ್ಲ. ಯಾಕಂದರೆ ಅವ್ರು ಗೃಹಲಕ್ಷ್ಮಿ ಅಂತೇಳಿ ಮತ್ತು ಯಾವುದು ಕರೆಂಟ್ ಬಿಲ್ ಅಂತೇಳಿ ಇವೆಲ್ಲ ಮಾಡ್ತಾ ಇದ್ದಾರೆ. ಆ ಸ್ಟಾರ್ಟಿಂಗಲ್ಲಿ ಅವರು ಎರಡು ಮೂರು ವರ್ಷ ಯಾವುದೇ ಹೆಚ್ಚಿನ ಅನುದಾನಗಳನ್ನ ಹೋದ ಸಲ ಬಿಟ್ಟಂಗೆ ಈಗ ಬಿಡೋಕ್ಕಾಗ್ತಾ ಇಲ್ಲ. ಜನಗಳಿದೆಲ್ಲ ಸುಧಾರಣೆ ಮಾಡಿ ಆ ಒಂದು ಭರವಸೆ ಇದೆ.
ಹ್ಮ್
ಇಲ್ಲಿನ ಶಾಸಕರ ಬಗ್ಗೆ ನಮಗೆ ಸ್ವಲ್ಪ ಇದಿದೆ.
ಹ್ಮ್
ಮತ್ತು ಹೊಸದಾಗಿ ಈಗ ಎಂ ಪಿ ಸಾಹೇಬರು ಇದಾಗಿದ್ದಾರಲ್ಲ, ಇವರು ಪರವಾಗಿ ಇವ್ರ ಹತ್ರ ಹೋಗಿ ಇವ್ರನ್ನ ಪರವಾಗಿ ಇಲ್ಲ ಅವರು ಕೋಟಾದಲ್ಲಿ ಏನಾದರೂ ನಮಗೆ ಬಿಡುಗಡೆ ಮಾಡೋಂಥ ಒಂದು ಸೌಕರ್ಯನ ಒದಗಿಸ್ಬೇಕು.
ಹ್ಮ್ ಹ್ಮ್
ಹೆಚ್ಚಿನ ಅಷ್ಟೊಂದು ಹೋದ ಸಲ ಆದಷ್ಟು ಸಮಾಧಾನ ಈ ಸಲ ಸಮಾಧಾನ ಆಗಲಿಲ್ಲ ನಮಗೆ ಸೇವೆ ಮಾಡಿರೋದ್ರಲ್ಲಿ. ಯಾವುದೇ ಲೋಪದೋಷ ಇರ್ಬೋದು ಅದರಲ್ಲಿ, ಬಟ್ ಅಷ್ಟೊಂದು ಇದಿಲ್ಲ.
ಹ್ಮ್.
ಆದರೂ ಈ ಒಂದು ಒಂದೂವರೆ ವರ್ಷ ಇದೆಯಲ್ಲ, ಈ ಒಂದೂವರೆ ವರ್ಷದಲ್ಲಿ ಆ ಹಿಂದೆ ಆಗಿರೋಂಥ ಲೋಪದೋಷಗಳನ್ನ ಸರಿಪಡಿಸ್ಬೇಕು ಅಂತ ಹಗಲಿರುಳು ನಾನು ಯೋಚನೆ ಮಾಡ್ತಾಯಿದ್ದೆ.
ಕೆಲಸ ಏನಾದರೂ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಉಳಿದಿದೆಯಾ ಸರ್? ಈ ಒಂದು ನಿಮ್ಮ ಒಂದು ವಾರ್ಡಲ್ಲಿ ಉಳಿದಿರುವಂತ ಕೆಲಸ, ಈ ಒಂದು ಕೆಲಸಕ್ಕೆ ಮೊಟ್ಟ ಮೊದಲನೇದಾಗಿ ನೆಕ್ಸ್ಟ್ ಏನಾದರೂ ಅನುದಾನ ಬಂದ್ರೆ ಆದ್ಯತೆ ಕೊಡಬೇಕು ಅನ್ನೋಕ್ಕಂಥದ್ದು ಯಾವ್ದಾದ್ರು ಇದೆಯಾ ಸರ್?
ಇದೆ, ರಸ್ತೆ ರಿಪೇರಿಗಳು ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್
ಈಗ ನಮ್ಮ ಮನೆ ಮುಂದಿನ ರಸ್ತೆನೇ ಸುಮಾರು ಇಲ್ಲಿ ಯಾವುದೋ ಫ್ಯಾಕ್ಟ್ರಿಗಳು ಅವು ಇವು ಆಗಿ ಅತಿಯಾದ ಲೋಡು ಬರೋಂಥ ಲಾರಿಗಳು ಇನ್ನೊಂದು ಇನ್ನೊಂದು ರಸ್ತೆ ಇಲ್ಲಿ ಜಂಜಾಟ ಜಾಸ್ತಿ ಆಗಿದೆ.
ಹ್ಮ್.
ಮತ್ತು ರಸ್ತೆ ಸಿಕ್ಕಾಪಟ್ಟೆ ಶಿಥಿಲ ಆಗಿದೆ. ಅದನ್ನು ನೀಟಾಗಿ ಒಂದು ಮಾಡಬೇಕಂತೇಳಿ ಇದೆ ನನಗೆ. ಮತ್ತು ಇಲ್ಲಿ ಸಮಸ್ಯೆಗಳಂತೂ ಇದ್ದೇ ಇರ್ತವೆ. ನಮ್ಮ ಕೈಲಾಗಿದ್ದು ನಮ್ಮ ಲಿಮಿಟಲ್ಲಿ ಏನು ಬರ್ತದೋ, ನಮಗೇನು ಶಕ್ತಿ ಇದೆಯೋ ಅದನ್ನು ಮಾಡಬೇಕು ಅನ್ನೋ ಒಂದು ಯೋಚನೆ ಇದೆ. ಬಟ್ ಈ ಒಂದೂವರೆ ವರ್ಷದಲ್ಲಿ ಏನಾದರೂ ಒಂದು ಜನ ನಮ್ಗೆ ಓಟ್ ಹಾಕಿದ್ದಕ್ಕೆ ಅವರು ಋಣ ಹರಿಸ್ಕೊಬೇಕು ಅನ್ನೋದನ್ನು ಹಗಲಿರುಳು ನಾವು ಚಿಂತೆ ಮಾಡ್ತಾಯಿದ್ದೀವಿ.
ಸರ್ ಖಂಡಿತ. ಮತ್ತೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ರೈತರಿಗೆ ಏನಾದರೂ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಾ ಈ ಒಂದು ಎರಡು ಅವಧಿಯಲ್ಲಿ?
ರೈತರಿಗಂದರೆ ಈಗ
ಹಸುಗಳು ಕೊಡ್ತಾರೆ ಲೋನು.
ಸರ್ಕಾರದಿಂದ ಬರೋ ಅನುದಾನಗಳನ್ನ ಇದು ಮಾಡಿದ್ದೀವಿ ಅಷ್ಟೇ ಹೊರತು ಇಲ್ಲಿ ನಾವು ವೈಯಕ್ತಿಕವಾಗಿ ಏನು ಮಾಡುವಂಥ ಒಂದು ಇದರಲ್ಲಿ ನಾವಿಲ್ಲ. ಸರ್ಕಾರದಿಂದ ಏನು ಸೌಲಭ್ಯ ಸಿಗ್ತದೆ ಅದನ್ನು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೀವಿ.
ಸರ್, ತಾವು ಒಂದು ಅನುಭವವುಳ್ಳ ಒಂದು ರಾಜಕಾರಣಿ ಅಂತ ಹೇಳಕ್ಕಿಂತ ಒಂದು ಸಮಾಜ ಸೇವಕರು ಈ ಭಾಗದಲ್ಲಿ. ಈ ಒಂದು ಮೂವತ್ತು ಐದು ವರ್ಷದ ಸೇವೆಯಲ್ಲಿ ಸುಮಾರು ರಾಜಕಾರಣ ಹಾಗೂ ಸುಮಾರು ಜನರಿಗೆ ಏನೋ ಒಂದು ನಿಮ್ಮ ಕೈಯಲ್ಲಾದ ಸೇವೆ ಕೂಡ ಮಾಡಿದ್ದೀರಾ. ಈಗಿನ ಹಾಲಿ ಬರ್ತಿರುವಂಥ ರಾಜಕೀಯಕ್ಕೆ ಯುವಕರು ಏನಿದ್ದಾರೆ ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಏನು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀರಾ?
ಏನು ಸಂದೇಶ ಅಂದರೆ, ಅಧಿಕಾರ ಯಾವುದು ಶಾಶ್ವತ ಇಲ್ಲ. ಜನ ನಮ್ಮನ್ನು ಏನಾದರೂ ಒಂದು ಅಧಿಕಾರ ಸ್ಥಾನದಲ್ಲಿ ಕುಳಿಸಿದ್ದಾರೆ ಅಂದರೆ ಅವ್ರು ಯಾವುದೋ ಒಂದು ಭರವಸೆ, ಒಂದು ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಆಯ್ಕೆ ಮಾಡ್ತಾರೆ.
ಹ್ಮ್
ಅದಕ್ಕೆ ಯಾವುದೇ ಒಂದು ರೀತಿಯಲ್ಲಿ ಚ್ಯುತಿ ಆಗದ ರೀತಿಯಲ್ಲಿ ಅವ್ರಿಗೆ ನಾವು ಯಾಕಾದರೂ ಇವನ್ನು ಮಾಡಿದ್ರೆ ಅನ್ನೋ ಬೇಸರ ಆಗಬಾರ್ದು.
ಹ್ಮ್ ಹ್ಮ್
ಆ ರೀತಿಯಲ್ಲಿ ಸಾಧ್ಯವಾದಷ್ಟು ಇಡೀ ಪ್ರಪಂಚದಲ್ಲಿರೋ ಸ ದೇಶದಲ್ಲಿರೋ ಸಮಸ್ಯೆಗಳಾಗ್ಬೋದು, ಊರಲ್ಲಿರೋ ಸಮಸ್ಯೆಗಳನ್ನೆಲ್ಲನೂ ನಾವು ಮಾಡೋಕ್ಕಾಗೋದಿಲ್ಲ. ನಮ್ಮ ಮಟ್ಟಿಗೆ ನಮ್ಮ ಕೈಲಿ ಏನಾಗ್ತದೆ ಅದನ್ನು ಸತ್ಯವಾಗಿ ಪ್ರಾಮಾಣಿಕವಾಗಿ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು. ಮತ್ತು ಯಾವುದೇ ಪ್ರತಿಷ್ಠೆಗಳನ್ನಾಗಲಿ ಅಥವಾ ಅಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಅಂದರೆ ಅವ್ರ ವಿಚಾರ ಏನಂದರೆ ಇಡೀ ಗ್ರಾಮದ ಸಮಸ್ಯೆಗಳನ್ನ, ಅದು ಯಾರೇ ಆಗಿರ್ಬೋದು, ಸ್ವಂತ ಆಗಿರ್ಬೋದು ಇಲ್ಲ ಬೇರೆ ಆಗಿರ್ಬೋದು, ದೂರ ಆಗಿರ್ಬೋದು, ಒಳ್ಳೆ ಕೆಲಸಗಳು ಮಾಡಬೇಕು. ಮತ್ತು ಒಳ್ಳೆ ರೀತಿ ಸದಭಿರುಚಿ ಇರೋಂಥ ವ್ಯಕ್ತಿಗಳು ಚುನಾವಣೆಗೆ ನಿಲ್ಲಬೇಕು. ಮತ್ತು ಮತದಾರ ಪ್ರಭುಗಳು ಬಹಳ ಉತ್ತಮವಾಗಿದ್ದಾರೆ ನಮ್ಮ ಗ್ರಾಮ ಇದರಲ್ಲಿ ಹೇಳ್ಬೇಕಾದ್ರೆ. ಯಾಕಂದರೆ ನಮ್ಮನ್ನು ಎರಡು ಬಾರಿ ಮಾಡಿದ್ರು ಅನ್ನೋ ಒಂದು ಉದ್ದೇಶಕ್ಕೆ ಹೇಳ್ತಾ ಇಲ್ಲ, ಭಾಳ ಯೋಚನೆ ಮಾಡಿ ಇಲ್ಲಿ ವೋಟ್ ಮಾಡೋಂಥ ಜನ ಇದ್ದಾರೆ. ಈಗ ಮುಂದೆ ಬರೋಂಥ ಯಾವುದೇ ಸದಸ್ಯರಾಗಲಿ ಗ್ರಾಮದ ಬಗ್ಗೆ ಮೊದಲು ನಾವು ದೇಶನ ಮಾತಾಡೋದಲ್ಲ, ನಮ್ಮ ಗ್ರಾಮದ ಬಗ್ಗೆ ನಾವು ಕರೆಕ್ಟಾಗಿ ಮಾಡ್ಕೊಂಡ್ರೆ ಅದಕ್ಕೆ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾಡೋದಕ್ಕೆ ಅದೇ ಆದ ಅಧಿಕಾರ ಅವ್ರಿಗಿದೆ.
ಹ್ಮ್
ನಮ್ಮ ಅಧಿಕಾರ ಏನು? ಗ್ರಾಮ ಪಂಚಾಯತಿಯಲ್ಲಿ ನಮಗೇನಾದರೂ ನಮ್ಮ ಕೈಲಾಗಿ ದಳಿತ ಸೇವೆಯನ್ನು ಮಾಡಲೇಬೇಕು.
ಹ್ಮ್
ಮತ್ತು ಜನಗಳಿಗೆ ಯಾವುದೇ ರೀತಿಯ ತೊಂದರೆಗಳನ್ನ ಕೊಡಬಾರ್ದು.
ಹ್ಮ್ ಹ್ಮ್
ಅಧಿಕಾರ ಕೊಟ್ಟರು ಅಂತೇಳಿ ಸುಮ್ಮನೆ ವೈಯಕ್ತಿಕವಾಗಿ ಬೇರೆ ಬೇರೆ ಥರ ನೀವು ನೋಡ್ತಾ ಇರ್ತೀರಲ್ಲ, ಆಗ ಅಲ್ಲಿ ಇಲ್ಲೆಲ್ಲ ನೋಡ್ತಾ ಇರ್ತೀರಿ ನೀವು ವಾಹಿನಿಗಳಲ್ಲಿ, ಅಲ್ಲಿ ಹಂಗೆ ಮಾಡ್ದ, ಆ ಗ್ರಾಮ ಪಂಚಾಯತ್ ಸದಸ್ಯ ಹಿಂಗೆ ಮಾಡ್ದ ಹಂಗೆ ಮಾಡ್ದ ಅಂತ.
ಹ್ಮ್ ಹ್ಮ್
ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಿರೋ ನಮ್ಮ ಧರ್ಮಪತ್ನಿಯವರು ಸುಮಾರು ಎಂಟೂವರೆ ಒಂಬತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ.
ಸೇವೆಯನ್ನು ಸಲ್ಲಿಸಿ.
ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಅಂತೇಳಿ ನಾವು ಇದುವರೆಗೂ ಯಾವುದು ಮಾಡಿ
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ಒಂದ್ಸತಿ ನೀವು ಧನ್ಯವಾದ ಹೇಳಿದಿರ ನಿಮ್ಮ ಜನತೆಗೆ, ಇನ್ನೊಂದ್ಸತಿ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮ ಮತದಾರರು ನಿಮ್ಮನ್ನು ಎರಡು ಬಾರಿ ಯಾರು ಗೆಲ್ಲಿಸಿದ್ದಾರೆ ಅವರಿಗೆ ತಾವು ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಹೌದು ಹೌದು. ಮುಖ್ಯವಾಗಿ ನಿಮ್ಮ ವಾಹಿನಿಯವರಿಗೆ ವಿಶೇಷವಾದ ಧನ್ಯವಾದಗಳು. ಯಾಕಂದರೆ ನಮ್ಮನ್ನು ಇಲ್ಲಿ ಬಂದು ನಮ್ಮ ಮನೆಗೆ ಬಂದು ನೇರವಾಗಿ ನೀವು ಸಂಪರ್ಕ ಮಾಡಿ ನಮ್ಮ ಆಗು ಹೋಗು ಕೇಳಿದ್ದೀರಿ. ಇದಕ್ಕೆ ಬಹಳ ನಮ್ಮ ಮನೆಯವರ ಕಡೆಯಿಂದ, ನನ್ನ ಕಡೆಯಿಂದ, ನನ್ನ ಇಡೀ ಗ್ರಾಮದ
ಧನ್ಯವಾದ.
ಹ್ಮ್ ಹ್ಮ್
ಪರವಾಗಿ ಧನ್ಯವಾದಗಳು. ಹಾಗೆಯೇ ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ, ಈ ಗ್ರಾಮದಲ್ಲಿ ನಾವು ಯಾವುದೇ ಒಂದು ಆಸ್ತಿವಂತರಾಗಲಿ, ಹಣವಂತರಾಗಲಿ, ಅಥವಾ ಇನ್ನೇನೋ ಜಾತಿ ಬಲ ಆಗಲಿ, ಇನ್ನು ಬೇರೆ ಏನು ಬಲಗಳು ಇಲ್ಲ.
ಹ್ಮ್
ಜನಬಲ ಅಂತ ನನ್ನ ಗುರುತಿಸಿದ್ದಾರೆ.
ಹ್ಮ್
ನಾನು ಮೋಸ್ಟ್ಲಿ ಸಿನಿಮಾದಲ್ಲಿ ನೋಡಿರ್ಬೋದೇನೋ ಅಷ್ಟೇ. ಈ ಥರ ಒಳ್ಳೆ ವ್ಯಕ್ತಿಗಳಿಗೆ ಒಂದು ರೀತಿಯ ಒಂದು ಏನೋ ಪ್ರೋತ್ಸಾಹ ಇಲ್ಲ ಅಧಿಕಾರ ಕೊಡೋದನ್ನು ನಾನು ಸಿನಿಮಾದಲ್ಲಿ ನೋಡಿದ್ದೆ.
ಒಂದು
ಬಟ್ ನಿಜ ಜೀವನದಲ್ಲಿ ಈ Besthamanahalli ಗ್ರಾಮಸ್ಥರಿಗೆ ನಾವು ಎಷ್ಟು ಜನ ಹೋದ್ರೂ ನಮ್ಮ ಅವರ ಋಣ ನಮ್ಮ ಮೇಲೆ ಇದೆ.
ಹ್ಮ್
ಆಮೇಲೆ ಎಷ್ಟೋ ಕಷ್ಟಗಳಲ್ಲಿ ನಾವು ಎಂತೆಂಥ ನಮ್ಮ ವೈಯಕ್ತಿಕವಾಗಿ ನಾವು ಎಷ್ಟೋ ಸಮಸ್ಯೆಗಳಲ್ಲಿ ಬಿದ್ದರೂ ಕೂಡ ಆಗಲೂ ಕೈ ಬಿಡದಿರೋ ಜನ ಅವರು.
ಹ್ಮ್
ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಧರ್ಮಪತ್ನಿಯವರು ನಂಜಮ್ಮನ ಆಗ್ಬೋದು, ಇಲ್ಲ ರಾಮಕೃಷ್ಣಪ್ಪನವ್ರು ಆಗ್ಬೋದು, ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಏನು ದುಡ್ಡಿನ ಕಾಸು ಇರ್ಬೋದು, ಇಲ್ಲ ವೈಯಕ್ತಿಕವಾಗಿ ಏನು ತೊಂದರೆ ಕೊಟ್ಟಿಲ್ಲ.
ಹ್ಮ್
ಆದರೂ ಅವರು ಎರಡನೇ ಬಾರಿನೂ ಆಗಲಿ ಅಂತ ಹೇಳ್ಬಿಟ್ಟು ಎರಡು ಬಾರಿ ಅವರು ಸತತವಾಗಿ ನನ್ನ ಯಾವುದೇ ಆಮಿಷಗಳಿಗೆ ಇನ್ನೊಂದಕ್ಕೆ ಬಲಿಯಾಗ್ದಿರ ನಮ್ಮ ಧರ್ಮ ಪತ್ನಿಯವರನ್ನು ಮಾ ಸದಸ್ಯರನ್ನ ಮಾಡಿದ್ದಾರೆ.
ಹ್ಮ್
ಅವ್ರ ಸದಸ್ಯತ್ವ ಕಳೆದು ಹೋದ್ಮೇಲೂ ಸಹ ನಮ್ಮ ಕೈಲಾಗಿದ್ದನ್ನು ನಾನು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಒಳ್ಳೆ ಕೆಲಸಗಳೇ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಮ್ಮ ಅನಿಸಿಕೆ.
ಹ್ಮ್
ನಮ್ಮ ವೈರಿಗಳಿಗೆಲ್ಲ ನಾವು ಹೇಳೋಕ್ಕಾಗೋದಿಲ್ಲ.
ಅವರು ಒಪ್ಪಬೋದು ಬಿಡಬೋದು, ಅದ್ರ ಪ್ರಶ್ನೆ ಬೇರೆ. ಬಟ್ ಜನ ಸಜ್ಜನ ಜನಗಳು, ಈ Besthamanahalli ಗ್ರಾಮಸ್ಥರು, ಅವರ ಋಣ ನಮ್ಮ ತಲೆ ಮೇಲೆ ಇದೆ. ಈ ಒಂದೂವರೆ ವರ್ಷದಲ್ಲಿ ಸಾಧ್ಯವಾದಷ್ಟು ನೀವು ಹೇಳ್ದಂಗೆ ಶಾಸಕರ ಕೋಟ ಆಗ್ಬೋದು, ಇಲ್ಲ ಎಂ ಪಿ ಕೋಟ ಆಗ್ಬೋದು, ಇಲ್ಲ ಇಲ್ಲಿ ನೆಕ್ಸ್ಟು ಜಿಲ್ಲಾ ಪಂಚಾಯತಿದು, ತಾಲೂಕು ಪಂಚಾಯತಿದು, ಮತ್ತು ಇವ್ರು ಯಾರು ನಮ್ಮ ಹೊಸ ಅಧ್ಯಕ್ಷರು ಬಂದಿದ್ದಾರೆ ಈಗ, ಹೊಸ ವೀಣಾ ಅಂತ, ವೀಣಾ ಆದಿ ಅಂತೇಳಿ ಬಂದಿದ್ದಾರೆ, ಆದಿನಾರಾಯಣ ಅಂತ.
ಹ್ಮ್ ಹ್ಮ್
ಅವರು ಯಾವ ರೀತಿ ಇನ್ನು ಪ್ರೋಸೆಸ್ ಮಾಡ್ತಾರೋ ನೋಡಬೇಕು. ಅವ್ರಿಗೆ ಸಹಕಾರ ಕೊಟ್ಟು ಇಲ್ಲಿ ಕೆಲವು ಸಮಸ್ಯೆಗಳಿದೆ, ಚರ್ಚೆ ಮಾಡ್ತೀವಿ, ಮಾಡಿ ಊರಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್
ಮತ್ತು ಜನಗಳಿಗೆ ನಾವು ಗಂಡ ಹೆಂಡತಿ, ಇಡೀ ನನ್ನ ಕುಟುಂಬ ಯಾವತ್ತೂ ನಿಮ್ಮ ಒಂದು ವಿಶ್ವಾಸಕ್ಕೆ ಚಿರಋಣಿಗಳಾಗಿರ್ತೀವಿ. ಯಾವತ್ತೂ ನಿಮ್ಮ ಒಂದು ಶ್ರೀರಕ್ಷೆ ನಮ್ಮ ಮೇಲೆ ಹೇಗೆ ಇರಲಿ, ಬರೀ ಅಧಿಕಾರ ಅಂತಲ್ಲ, ನಿಮ್ಮ ಇದಕ್ಕೆ ಕೋಟಿ ಕೋಟಿ ಸಾಷ್ಟಾಂಗ ವಂದನೆಗಳಂತೇಳಿ ನನ್ನ ಗ್ರಾಮಸ್ಥರಿಗೆ ಹೇಳ್ಬೋದು.
ವಂದನೆಗಳು.
ಮೇಡಮ್, ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ನಿಮ್ಮ ಒಂದು ಮತದಾರರಿಗೆ?
ಊರ ಜನತೆಗೆ ಎರಡು ಬಾರಿ ಮೆಂಬರ್ ಮಾಡಿದ್ದಕ್ಕೆ ಧನ್ಯವಾದಗಳು.
ರಾಮಕೃಷ್ಣ ಸರ್ ಹಾಗೂ ನಂಜಮ್ಮ ಮೇಡಮ್ ಅವರೇ, ನೀವಿಬ್ಬರು ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ನಿಮ್ಮಿಬ್ಬರಿಗೂ ಧನ್ಯವಾದಗಳು.
ಧನ್ಯವಾದ.
ನಿಮಗೂ ಅಷ್ಟೇ, ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದ.
ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಆನೇಕಲ್ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮ್ಯಾನ್ ಆಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ, ಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತ ಈ ಭಾಗದ ಈ ಒಂದು ಬೆಸ್ತಮಾನಹಳ್ಳಿ ಭಾಗದಲ್ಲಿ ಸಮಾಜ ಸೇವಕರೆಂದೇ ಗುರುತಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ ವಿ ರಾಮಕೃಷ್ಣ ಸರ್ ಹಾಗೂ ಇವರ ಧರ್ಮಪತ್ನಿಯವರು ಈ ಒಂದು ಕರ್ಪೂರ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಎರಡು ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ನಂಜಮ್ಮ ಮೇಡಮ್ ಅವರು ಕೂಡ ಮಾತಾಡಿದಂಥ ಇಬ್ಬರದು ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.